Hello foodies, welcome to GUY'S KITCHEN. ಇವತ್ತೇನಪ್ಪ food ತೋರಿಸ್ದೆ ಏನೋ ಬಾಕ್ಸ್ ತೋರಿಸ್ತಾ ಇದ್ದಾರೆ ಅಂದ್ಕೊತಾ ಇದ್ದೀರಾ? ಹೌದು, ಇದು ಬಂದು electronic compact scale, digital scale ಬರುತ್ತಲ್ಲ ಅದು ಎಲ್ಲರ ಕಿಚನಲ್ಲೂ ಇರಬೇಕು ಇದು. ನೋಡಿ, ನಾನು ಒಂದು ತರಿಸ್ಕೊಂಡಿದ್ದೆ. ಮುಂಚೆ ನಮ್ಮಲ್ಲಿ ಡಿಜಿಟಲ್ ಇರಲಿಲ್ಲ, ಬೇರೆ ಒಂದು ವೇಯಿಂಗ್ ಮಿಷನ್ ಇಟ್ಕೊಂಡಿದ್ದೆ. ಬಟ್ ಡಿಜಿಟಲ್ ಇದ್ದರೆ ಬೆಟರ್ ಅಂತ ನನಗನ್ಸುತ್ತೆ. ತುಂಬ ಚೆನ್ನಾಗಿತ್ತು, ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ತರಿಸ್ಕೊಂಡಿದ್ದೆ. ನೋಡಿ ಏನೇನು ಕೊಟ್ಟಿದ್ದಾರೆ ಅಂತ ನೋಡೋಣ. ಒಂದು ಚ ಇದಕ್ಕೆ ವಯರ್ ಒಂದು ಕೇಬಲ್ ಒಂದು ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ನೋಡಿ ಎರಡು ಬ್ಯಾಟ್ರಿ ಕೊಟ್ಟಿದ್ದಾರೆ. ಇದನ್ನು ನಾವು ಬ್ಯಾಟ್ರಿ ಹಾಕ್ಕೊಂಡು ಸಹ ಬ ಯೂಸ್ ಮಾಡ್ಬೋದು, ಅಥವಾ ಕೇಬಲ್ ಕೊಟ್ಟಿದ್ದಾರಲ್ಲ ಅದನ್ನು ಪವರ್ ಸಪ್ಲೈಯಿಂದನೂ ನಾವು ಬಳಸ್ಕೊಬೋದು. ನಾನಿಲ್ಲಿ ಬ್ಯಾಟ್ರಿ ನನಗೆ ಬೇಕಾಗಿಲ್ಲ, ಇದನ್ನು ಕೇಬಲ್ ಇದೆಯಲ್ಲ ಅದನ್ನು ಮೊಬೈಲ್ ಅಡಾಪ್ಟರ್ಗೆ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ತೀನಿ. ಬ್ಯಾಟ್ರಿ ಬೇರೆ ಯಾವುದಕ್ಕಾದ್ರೂ ಯೂಸ್ ಆಗುತ್ತೆ, ಇದಕ್ಕೇನು ಬೇಕಾಗಿಲ್ಲ ಅಂತ ತೆಗೆದಿಟ್ಟಿದ್ದೀನಿ. ನೋಡ್ತಾ ಇದ್ದೀನಿ ಹಾಗೆ ಏನಾದರೂ ಆನ್ ಆಗುತ್ತಾ ಅಂತ, ಆನ್ ಆಗಿಲ್ಲ. ನೋಡೋಣ ಈಗ ನೋಡಿ, ಮೊಬೈಲ್ದು ಅಡಾಪ್ಟರ್ ಬರುತ್ತಲ್ಲ ಅದಕ್ಕೆ ಕನೆಕ್ಟ್ ಮಾಡಿ ನೋಡ್ತೀನಿ ತಗೊಳುತ್ತಾ ಅಂತ. ನೋಡೋಣ ಫಸ್ಟು ಪವರ್ ಸಪ್ಲೈ ತೊಗೊಳುತ್ತಾ ಇಲ್ಲ ಅಂತ. ತಗೋತು ನೋಡಿ, ಬೆಸ್ಟ್ ಅಲ್ವಾ ಇದೇನೆ, ಬ್ಯಾಟ್ರಿ ಹಾಕ್ಕೊಳ್ಳೋದಕ್ಕಿಂತ ಇದೇ ಬೆಸ್ಟ್ ಅನಿಸುತ್ತೆ. ನೋಡಿ, ಇದು on and off button on ಆಯಿತು. ಇಲ್ಲಿ ಮೋಡ್ ಅಂತ ಇದೆ, ಅಲ್ಲಿ ನೋಡಿ ಗ್ರಾಮಲ್ಲಿದೆ, ಈಗ ಚೇಂಜ್ ಆಗ್ತಾ ಹೋಗುತ್ತೆ. ನನಗೆ ಕೆ ಜಿನಲ್ಲಿ ಬೇಕು, ಹಾಗಾಗಿ ನಾನು ಕೆ ಜಿಯಲ್ಲಿ ಇಟ್ಟಿದ್ದೀನಿ. ನೋಡಿ ಒಂದ್ಸಲ ಚೆಕ್ ಮಾಡೋಣ ಪರ್ಫೆಕ್ಟಾಗಿ, ಅಂದರೆ ಮೆಜರ್ಮೆಂಟು ನಾವು ಏನು ತೊಗೊಂಬಂದಿರ್ತೀವಲ್ಲ ಅದು ಪರ್ಫೆಕ್ಟಾಗಿ ಬರತ್ತಾ, ಆಚೆಯಿಂದ ತಂದಿರೋದಾಗಲಿ ಅಥವಾ ನಾವು ಮಾಡಿರೋದಾಗಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ಅದಕ್ಕಾಗಿ ಇಲ್ಲಿ ಒಂದು ರವೆ ಪ್ಯಾಕೆಟ್ ತೊಗೊಂಡಿದ್ದೀನಿ, ಒಂದು ಕೆ ಜಿದು ಇಡ್ತಾಯಿದ್ದೀನಿ ಮೇಲ್ಗಡೆ. ನೋಡಿ, one K G seven gram ಅಷ್ಟು ಬಂದಿದೆ. ಅದು ಬಂದು ಪ್ಯಾಕಿಂಗಲ್ಲಿ ಹೋಗಿರ್ಬೋದು, ಏಳು ಗ್ರಾಮ್ ಅಂತ ಅನಿಸುತ್ತೆ. ನೋಡಿ ಕರೆಕ್ಟಾಗಿ ಬಂದಿದೆ. ಸೊ ಇನ್ನೊಂದೂ ಹಾಗೆ ತೋರಿಸ್ತೀನಿ. ಇದು ಬಂದು ಕಾರ್ನ್ಫ್ಲೋರ್ ಪ್ಯಾಕೆಟು, ಇದೂ ಅಷ್ಟೇ ಒನ್ ಕೆ ಜಿದಿತ್ತು. ಇದನ್ನು ಟ್ರೈ ಮಾಡೋಣ ಎಷ್ಟು ಬರುತ್ತೆ ಅಂತ. ನೋಡಿ ಈಗ ಇದನ್ನು ಸಹ ಮೇಲೆ ಸ್ಕೇಲ್ ಮೇಲೆ ಇಟ್ಟು ನೋಡುವ, ಇದನ್ನು ಅಷ್ಟೇ ಬಂದಿದೆ. ಸೊ ಇದು ಸೆವೆನ್ ಗ್ರಾಮ್ ಏನಿದೆ ಅದು ಪ್ಯಾಕಿಂಗ್ ಕವರೆಲ್ಲ ಇರುತ್ತಲ್ಲ ಅದಕ್ಕಿರ್ಬೋದು. ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ. ಈಗ ನೋಡಿ ಇದು ಗ್ರಾಮಲ್ಲಿಟ್ಟು ನೋಡೋಣ ಹೇಗೆ ಬರುತ್ತಂತ. ಇಲ್ಲಿ ಒಂದು ಸೋಪ್ ಬಾಕ್ಸ್ ಇತ್ತು ನನ್ನ ಹತ್ರ, ಅದರಲ್ಲಿ ಎಷ್ಟು ಬರ್ಕೊಂಡಿದೆ, ಫೋರ್ ಫಿಫ್ಟಿ ಗ್ರಾಮ್ಸ್ ಏನಿದೆ ಅದನ್ನೊಂದ್ಸಲ ಟ್ರೈ ಮಾಡೋಣ ಬನ್ನಿ ಕರೆಕ್ಟಾಗಿ ಬರುತ್ತಾ ಅಂತ. ನೋಡಿ ಇಟ್ಟಿದ್ದೀನಿ, ಫೋರ್ ಫಿಫ್ಟಿಗೆ ಫೋರ್ ಸಿಕ್ಸ್ಟಿ ಏಯ್ಟ್ ಬಂದಿದೆ. ಸೊ ಮೇಲ್ಗಡೆ ಇರ್ತಕ್ಕಂಥ ಬಾಕ್ಸು ಒಳಗಡೆ ಒಂದು ರ್ಯಾಪ್ ಮಾಡಿರ್ತಾರಲ್ಲ ಅದರದಿಂದ ಅದರದ್ದು ವೆಯ್ಟು ಇದ್ರ ಜೊತೆಗೆ ಆ್ಯಡ್ ಆಗಿರೋದು, ಹಾಗಾಗಿ ಅಷ್ಟೇ ಬಂದಿದೆ. ನೋಡಿ ಪರ್ಫೆಕ್ಟ್ ಅನ್ಸತ್ತೆ, ಆರಾಮಾಗಿ ಇದನ್ನು ಬೈ ಮಾಡ್ಬೋದು. ಇನ್ನು ಒಂದು ತರಕಾರಿದು ಒಂದು ಚೆಕ್ ಮಾಡೋಣ. ನೋಡಿ ನಾನು ಈ ಪ್ಲೇಟ್ ಸಮೇತ ಇಟ್ಟಿದ್ದೀನಿ. ಟೋಟಲ್ ಈಗ ಫೈವ್ ಟ್ವೆಂಟಿ ನೈನ್ ಇದೆ ನೋಡಿ ವೆಯ್ಟ. ಈಗ ನಾವು ತರಕಾರಿ ತರುವಾಗ ಇದನ್ನೊಂದು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ನಾವೆಲ್ಲೇ ತರಕಾರಿ ತೊಗೊಳಕ್ಕೆ ಹೋದಾಗ ಅವರು ಅದ್ರ ಮೇಲೆ ಪ್ಲೇಟ್ ಸಮೇತ ಇಟ್ಟಾಗ ನಮಗೆ ಲಾಸ್ ಆಗತ್ತೆ. ಇಲ್ಲಿ ತೇರ್ ಅಂತ ಒಂದು ಆಪ್ಷನ್ ಇರತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಆ ಪ್ಲೇಟ್ದು ವೆಯ್ಟು ಝೀರೋ ಆಗತ್ತೆ. ಇದಾದಮೇಲೆ ನಾವು ತರಕಾರಿನ ವೇಯಿಂಗ್ ಮಿಷನ್ ಅಂದರೆ ತೂಕ ಹಾಕಿಸ್ಕೋಬೇಕಾಗತ್ತೆ. ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲ ಅಂತಂದರೆ ನಮಗೆ ನೋಡಿ ನೈಂಟಿ ಒನ್ ಗ್ರಾಮ್ಸು ಮೈನಸ್ ಆಗ್ತಾಯಿತ್ತು. ಇದನ್ನೊಂದು ಗಮನದಲ್ಲಿ ಇಟ್ಕೊಳ್ಳಿ ಏನಾದರೂ ತರುವಾಗ. ಮೇಲ್ಗಡೆ ಇಲ್ಲಿ ಲೈಟ್ ಅಂತ ಕೊಟ್ಟಿದ್ದಾರೆ, ಪಕ್ಕದಲ್ಲಿ ಪೀಸಸ್ ಅಂತ ಇದೆ. ಲೈಟು ನಮಗೆ ಬೇಕಂದರೆ ಆನ್ ಮಾಡ್ಕೋಬೋದು ಅಥವಾ ಆಫ್ ಮಾಡ್ಕೊಬೋದು. ನೋಡಿ ಆಫಲ್ಲಿದೆ. ಲೈಟ್ ಇದ್ದರೆ ನಮಗೆ ಡೇ ಟೈಮಲ್ಲಿ ಏನು ಬೇಕಾಗಿರಲ್ಲ. ನೋಡಿ ನೀಟಾಗಿ ಕಾಣ್ತಾ ಇದೆಯಲ್ಲ, ಹಾಗಾಗಿ ಬೇಕಂದರೆ ಆನ್ ಮಾಡ್ಕೊಬೋದು ಅಥವಾ ಆಫ್ ಮಾಡ್ಕೊಬೋದು. ಆಪ್ಷನ್ನು ಸಹ ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡಿ ಆಫ್ ಮಾಡ್ತಾಯಿದ್ದೀನಿ, ಬೇಕಾಗಿಲ್ಲ, ಆರಾಮಾಗಿ ಕಾಣುತ್ತೆ. ಬೇಕಂದರೆ ಆನ್ ಮಾಡ್ಬೋದು, ಇಲ್ಲಾಂದರೆ ಆಫ್ ಮಾಡ್ಬೋದು. ನೋಡಿ ಲೈಟ್ನ ಆಫ್ ಮಾಡಿ ಆದಮೇಲೂ ಇದರಲ್ಲಿ ನಾವು ಒಂದ್ಸಲ ಹಾಗೆ ಚೆಕ್ ಮಾಡ್ಕೊಂಡು ನೋಡೋಣ, ವ್ಯಾ ನಂಬರ್ ಹಾಗೆ ಬರುತ್ತಾ ಅಂತ. ನೋಡಿ ಆಫ್ ಮಾಡಿದ್ದೀನಿ. ಈಗ ಇದ್ರ ಮೇಲೆ ಏನಾದರೂ ಇಟ್ಬಿಟ್ಟು ನೋಡುವ. ನೋಡಿ ನಂಬರೆಲ್ಲ ಬರ್ತಾಯಿದೆ, ಬಟ್ ಲೈಟ್ ಒಂದು ಆಫ್ ಇತ್ತು ಅಷ್ಟೇ. ಬೇಕಂದರೆ ಆನ್ ಮಾಡ್ಬೋದು, ಇಲ್ಲಾಂದರೆ ಆಫ್ ಮಾಡ್ಕೋಬೋದು. ಇದು ಆನ್ ಆ್ಯಂಡ್ ಆಫ್ ಬಟನು. ಇದು ಯಾವುದೇ ಸ್ಪಾನ್ಸರ್ಡ್ ವೀಡಿಯೋ ಖಂಡಿತ ಅಲ್ಲ. ನಾನು ತರಿಸ್ಕೊಂಡು ಆಲ್ರೆಡಿ ಒಂದು ಮಂತ್ ಮೇಲೆ ಆಗೋಯಿತು. ಮುಂಚೆ ಡಿಜಿಟಲ್ ಇರಲಿಲ್ಲ, ಹಾಗಾಗಿ ಇದನ್ನು ತರಿಸ್ಕೊಂಡೆ, ಚೆನ್ನಾಗಿದೆ ಅನ್ನಿಸ್ತು. ನಿಮಗೂ ಯೂಸ್ ಆಗ್ಬೋದಲ್ಲ ಅಂತ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲ ಕುಕ್ಕಿಂಗ್ ಅಂದರೆ ಎಲ್ಲರ ಕಿಚನಲ್ಲಿ ಇದು ಇರಬೇಕಂತ ನನಗನ್ಸುತ್ತೆ. ಯಾಕೆಂದರೆ ನಾವು ಮಸಾಲ ಪೌಡರ್ ಮಾಡುವಾಗ್ಲೂ ಕ್ವಾಂಟಿಟಿ ನಮಗೆ ಬೇಕಾಗಿರುತ್ತಲ್ಲ, ಎಷ್ಟೆಷ್ಟು ಹಾಕ್ಕೊಳ್ತೀವಂತ, ಆವಾಗ ನಮಗೆ ಮೆಜರ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಕಪ್ ಮೆಜರ್ಮೆಂಟಲ್ಲೂ ಮಾಡ್ಕೊಬೋದು, ಬಟ್ ಈ ಥರ ಇದ್ದರೆ ಆರಾಮಾಗೆ ಯೂಸ್ ಆಗುತ್ತಂತ ಅನಿಸುತ್ತೆ. ನೋಡಿ ಒನ್ ಕೆ ಜಿಯಿಂದ ಟೆನ್ ಕೆ ಜಿವರೆಗೂ ಇದು ಯೂಸ್ ಆಗುತ್ತೆ. ಆರಾಮಾಗಿ ಕಿಚನಲ್ಲಿದ್ದರೆ ಬಳಸ್ಕೊಬೋದು ಅಂತ ನನಗನ್ಸುತ್ತೆ. ನಿಮಗೆ ಬೇಕಂದರೆ ನೀವು ಸಹ ಪರ್ಚೇಸ್ ಮಾಡಿ. ಇದು ಪ್ರೈಸ್ ಬಂದು ನನಗೆ four hundred and fifty or seventy five ಏನೋ ನೆನಪಿಲ್ಲ ಕರೆಕ್ಟಾಗಿ, ಅಷ್ಟೇ ಇತ್ತು. ನೋಡ್ತೀನಿ, ಲಿಂಕ್ ಏನಾದರೂ ಇತ್ತಂದರೆ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಂದರೆ ನೀವು ತೊಗೊಳ್ಳಿ ಅಂತ ಹೇಳ್ತೀನಿ. ಇದು ಒಂದು ವಿಡಿಯೋ ನಿಮಗೆ ಯೂಸ್ ಆಗಲಿ ಅಂತ ನಾನು ಶೇರ್ ಮಾಡಿದೆ. ಯೂಸ್ ಆಗಿತ್ತಂದರೆ ಖಂಡಿತ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.